ಆಯ್ತು, ದೇವರೊಳ್ಳೆ ಮಾಡಿ ಎಲ್ಲಿಂದ ಬಂದಿ ಅಂತೆ? ದೀರ್ಘ ಸುಮಂಗಲಾಗಿರುವ, ಯಾವಾಗಲೂ ಸುಮಂಗಲ ಇರ್ ನೀನು. ನಿಂಗೆ ಎಷ್ಟು ಸಾಕು, ಅವಾಗ ಯಾವತ್ತು ಸಾಕು ಅಂತ ಅಲ್ಲಿ ಉಂಟ ಎಲ್ಲ ಅವರೆಲ್ಲ ಯಾಕೆ ಕರ್ಕೊಂಡು ಅಲ್ಲಿ ಅಲ್ಲಿ ಅಲ್ಲೇ ಇರ್ರಿ, ಅಲ್ಲೇ ಇರಲ್ಲ. ನೀನು ಯಾರು?
ನನ್ನ ಮಗನೇ ಅವನು.
ನನ್ನ ತಂಗಿ ಅಂತ ಹೇಳೋದಿಲ್ಲ ನೀವೆಲ್ಲ.
ಹ್ಞೂ.
ಎಲ್ಲ ಕಳ್ಳರು ಎಲ್ಲಿ ಎಲ್ಲ
ನನ್ನ ಮಗನೇ ನಿನ್ ತಂಗಿದಿರೇ.
ಮೊಮ್ಮಗನ ಹೆಂಡ್ತಿ ಇದು. ಹ್ಞೂ, ಮೊಮ್ಮಗ.
ಕೊಡ್ಬೇಕಾಗತ್ತೆ ಅಂತವ ಎಲ್ಲ ಕಳ್ಳರು ನೀವು. ತಂಗಿ ಏನು ಹೇಳಿ, ಏನಾಯ್ತು ಪಾಪ
ಅವನಿಗೆ ಮಾತು ಬರ್ತಿರ್ಲಿಲ್ಲ.
ಅವನಿಗ?
ಹ್ಞೂ,
ಹಾಂ,
ಮಾತಾಡ್ತಾನೆ.
ತೀರ್ ಇಲ್ಲಿಂದ ತೀರ್ಥ ತಗೊಂಡೋಗಿ ಕುಡ್ಸಿದ್ವಿ.
ಅವನು ತೀರ್ಬಾಯಿ ಮಾತು ಬಂದಿಲ್ಲ.
ಮಾತು ಬರ್ತಿರ್ಲಿಲ್ವಾ? ಅಲ್ಲಿ ಬಂದಿದ್ರಾ?
ಅವನಿಗೆ ಪೂರ್ತಿ ಮಾತು ಬರ್ತಿರ್ಲಿಲ್ಲ.
ಬಂದಿದ್ವಿ.
ಅಯ್ಯೋ ಸತಿ ಬಂದಿದ್ವಿ.
ಬಂದು ಹೋಗಿದ್ಮೇಲೆ ಬಂದಿರಲಿಲ್ಲ. ನಾನು ತೀರ್ಥ ತಗೊಂಡೋಗಿ ಕೊಟ್ಟಿದ್ದೆ.
ಹಾಂ,
ಅದನ್ನು ಕುಡ್ದಿದ್ದಾದ್ಮೇಲೆ ಸ್ವಲ್ಪ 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 ಸ್ವಲ್ಪ
ಇಲ್ಲ, ಬಂದಿದ್ವಿ.
ಬಂದು ಬಂದು
ಮಾತು ಬಂದಮೇಲೆ.
ಬಂದು ನಾ ಅವ್ರ ಅಪ್ಪ ಒಂದ್ ಬಂದು ಕೇಳ್ಕೊಂಡು ಹೋಗಿದ್ರು.
ಹೌದಾ?
ಆಮೇಲೆ ಮಾತೆಲ್ಲ ಚೆನ್ನಾಗ್ ಬಂದ್ಮೇಲೆ ಅವನು ಕರ್ಕೊಂಡು ಅಕ್ಕಿ ಪಾಕಿಟ್ ತಗೊಂಬಂದು ಕೊಟ್ಟು ಹೋದ್ರು.
ಗುರುಗಳು ಬೈಸ್ಕೊಂಡಿದ್ದ, ಬರೀ ಸೀರಿಯಸ್ಕೊಂಡಿದ್ದ ಕಳ್ಳಿ ನನ್ನ ಕೈಲಿ ಸೇರ್ಕೊಂಡೋಕೆ ಮಾರ ಅಣ್ಬೇಕು, ಆಸ್ತಿ ಗೀಸ್ತಿ ಬರ್ಕೊಡಲ್ಲ.
ಹ್ಞೂ, ನೀನೇ ಕೊಟ್ಟಿದ್ವಿ.
ಹ್ಞೂ, ಏನು ಬೇಕಾರೆ.
ಚೆನ್ನಾಗಿ ನಡ್ಕೋ. ಹಾಂ, ಮೊಸರನ್ನ ತಿನ್ಸು. ಹೆಸರು ಅಮ್ಮ ನೀ ಬೀಳ್ಬೇಡಮ್ಮ, ನೀ ಬೀಳ್ಬೇಡಮ್ಮ.
ವಯಸ್ಸಾದವ್ರು ಬೀಳ್ಬೇಡ್ರವ ಅವ, ಹಂಗೆ ಆಶೀರ್ವಾದ ಮಾಡಿ.
ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಅಂಬ್ಲಿ ಮಾಡಿ ಕುಡಿಸು. ಉತ್ತದ ಮಣ್ಣು ತಗೊಂಬಂದು ಮಾಡಿದ್ದೀರಲ್ವ? ಉತ್ತದ ಮಣ್ಣು ತಗೊಂಬಂದು ಹಾಲಲ್ಲಿ ಕಲಸಿ ತೇರ್ತಾ ಉತ್ತದ ಮಣ್ಣು ಹಾಲು ಬೇಯಿಸು ಪಚ್ಚ ಅವನಿಗೆ. 2 ದಿವಸ 3 ದಿವಸ ಹಚ್ಬೇಕು. ಹಾಂ, ತಿಂಗಳು ಒಂದ್ಸರಿ, 3 ತಿಂಗಳು ಒಂದ್ಸರಿ ಹಚ್ಬಿಡು, ಹುಷಾರಾಗತ್ತಂತೆ. ಅವಳು ಯಾರಕ್ಕಯ್ಯ?
ಅವಳ ಮಗಳೇ.
ನನ್ನ ಮಗಳು.
ನಿನ್ನ ಮಗಳ?
ಎಲ್ಲರೂ ಮೊಮ್ಮಕ್ಕಳೇ ಇವರು.
ಇಲ್ಲ, ಎಣ್ಣೆ ಕೊಡ್ಬೇಕಿತ್ತಲ್ಲ ಮಗ ನೀನು.
ಅಪ್ಪ, ಇವಳು ಇವಳು ದೊಡ್ಡ ಮಗಳು,
ಅವಳು ಚಿಕ್ಕವಳು, ಇವಳು ದೊಡ್ಡವಳು.
ಹಾಂ
ಚಿಕ್ಕ ಮಗಳು. ಇವ್ರ ಅಕ್ಕ ದೊಡ್ಡ ಮಗಳು ಸೊಸೆ ಇವಳು.
ಹಾಂ,
ಇವಳು ಇವಳು ಅವಳ ಮೊಮ್ಮಗಳ ಮಗಳು.
ನಾನು
ನೀನು ಅವ್ರ ತಂದೆ.
ಮೊಮ್ಮಗ.
ದುಡ್ಡೇ ಕೊಡಲಿಲ್ಲ.
ಕೊಟ್ಟಿದ್ವಲ್ಲ.
ಆಸ್ತಿಯಲ್ಲಿ ನಂಗೆ ಬರೀರಿ.
ಆಯ್ತು.
ನಿಮ್ಮ ಮಗಳು ದೊಡ್ಡವಳಿಲ್ಲ.
ಹ್ಞೂ, ಇವಳು ದೊಡ್ಡವಳು, ಇವಳು ಎರಡನೇಳು.
ಎಷ್ಟು ವರ್ಷ ಮಗಳಿಗೆ?
ಅಲ್ಲಿ 14 ತುಂಬ 15.
ಚಿಕ್ಕಳು ಇನ್ನೂ.
ಇನ್ನೂ ಚಿಕ್ಕವಳು.
ಈ ಸತಿ
ಸೊಸೆ ಮಾಡ್ಕೊಳ್ಳ ನನ್ನ ಮಗ ಸಣ್ಣವನು.
ಆಯ್ತು, ಮಾಡ್ಕೊಂಡು ಬಿಡು. ಮಾಡ್ಕೊಳಪ್ಪ.
ಅವನು ಇನ್ನೂ 13 ವರ್ಷ, ಮದುವೆ ಬಂದಿಲ್ಲ ಅವನು.
ಹ್ಞೂ, ಆಯ್ತು. ಹ್ಞೂ, ಈ ಬಾರಿ ನೋವು ಕಣಪ್ಪ ಈ ಕಾಲ.
ಹುಣಸೆ ಹುಳಿ, ಬೆಲ್ಲ, ಸುಣ್ಣ. ಹೇಳು, ಹುಣಸೆ ಹುಳಿ, ಬೆಲ್ಲ, ಸುಣ್ಣ ಬಿಸಿ ಮಾಡಿ ಕಾಸು ಹಚ್ಚಿಬಿಟ್ರೆ ಕಾಲು ಹೋಗುತ್ತೆ.
ಹ್ಞೂ.
ನೀನು ಹಚ್ಕೊ, ನಿಂತ್ಕೊಂಡಿರ್ತೀಯ ಯಾವಾಗಲೂ ಕಂದ. ಮಂಡಿಗಳಿಗೆ ಕಾಲುಗಳಿಗೆ ಹಚ್ಕೊ.
ಬೆಲ್ಲ.
ಸುಣ್ಣ ಬಿಸಿ ಮಾಡಿ ಹಚ್ಕೊಂಡ್ರೆ ಆಯ್ತು. ಹಾಂ,
ಹ್ಞೂ ಹ್ಞೂ.
ನೋಡ್ರಿ ಮಕ್ಕಳು ನಿಧಾನಕ್ಕೆ ಹೋರಿ. ಗಾಡಿ ಸ್ವಂತ ಗಾಡಿನೇ?
ಇಲ್ಲ, ಆಟೋದಾಗ ಬಂದ್ವಿ.
ಇಲ್ಲ, ಬಾಡಿಗೆ.
ಬಾಡಿಗೆ
ಟ್ರೈನಾಗ ಬಂದು ಆಟೋದ.
ಟ್ರೈನಿಗೆ ಬಂದು ಆಟೋದಾಗ ಬಂದ್ವಿ.
ಆಟ ಬಾಡಿಗೆ ಮನೆಗೆ ಬಂದ್ರ?
ಹ್ಞೂ.
ಆಯ್ತು ತೆಗಿ ಅವ್ವ. ಹುಣಸೆ ಹುಳಿ, ಬೆಲ್ಲ, ಸುಣ್ಣ ಬಿಸಿ ಮಾಡಿ ಹಚ್ಕ, ಬಿಸಿ ಬಿಸಿ ಊಟ ಮಾಡು, ಆರಾಮಾಗಿರ್ತೀಯ ಅಂತ. ದೇವ್ರು ನಿಂಗೆ ಆಯಾಸಾರ ಕೊಡಲಿ. ಬಾರವ ಮಾವ ಅನ್ಸು, ಅಂದ್ರೆ ಸೊಸೆ ಮಾಡ್ಕೊಂತೀನಿ ಅವಳನ್ನ.
ಹ್ಞೂ.
ಇವಳು ಯಾರ ಮಗಳು?
ಅವಳ ಮಗಳು, ಮೊಮ್ಮಗನ ಮಗಳು ಇವಳು.
ಇವಳು ಯಾರ ಮಗಳು?
ನನ್ನ ಮಗಳು.
ಒಬ್ಳೆ ಮೊಮ್ಮಗಳದು.
ಇದು
ಇದು ತಮ್ಮನ ಮಗಳು.
ಈಗ ನಂಗೆ ಎರಡು ಗಂಡು, ಎರಡು ಇಬ್ರು ಕೊಟ್ಬಿಡಿ.
ತಮ್ಮನ ಮಗಳು.
ಒಬ್ಬ 6 ವರ್ಷನೊಬ್ಬ, 13 ವರ್ಷನೊಬ್ಬ.
ಇಬ್ರು ಅವ್ರು ಬಂದವರು.
ಇವು ದೊಡ್ಡವಳಾಗ್ತಾಳೆ ಏನು ಬಾ, ಪರವಾಗಿ ಮಾಡ್ಕೊಂತೀನಿ.
ಹ್ಞೂ.
ಇಲ್ಲ, ಅವಳು ಚಿಕ್ಕವಳ.
ಅವನಿಗೆ ಚಿಕ್ಕ ವಯಸ್ಸು ನಮ್ಮ 13 ವರ್ಷ ಒಬ್ಬ, ಒಬ್ಬ 6 ವರ್ಷ.
ಕುಕ್ಕಳು.
ಸುಮ್ಮನೆ ಹೆಂಗಂದೆ. ಚೆನ್ನಾಗಿ ಮಕ್ಕಳು ಚೆನ್ನಾಗಿ ಓದಿಸು, ನಿನ್ನಂಗೆ ಮಾಡ್ಬೇಡ, ಪೆದ್ದ ಮಾಡ್ಬೇಡ.
ನಾವು ಬಾಯಿಲಿಗೆ ಇವಳೊಬ್ಳು, ಇವರಿಬ್ರು ಅವಳ ಮಕ್ಕಳು.
ಮಕ್ಕಳು ಓದಿಸ್ಬೇಕು. ಏಯ್, ಎಲ್ಲ ಮೊಬೈಲ್ ಗಿಬೈಲ್ ಬಿಟ್ಟು ಓದ್ಬೇಕು, ಗೊತ್ತಾಯ್ತಾ ಮಕ್ಕಳ? ಬಡವ್ರ ಮಕ್ಕಳು ಓದಿದ್ರೆ ಓದ್ ತೋರಿಸ್ಬೇಕು ಬಡವ್ರ ಮಕ್ಕಳು. ಆಯ್, ಅದು ದೇವ್ರಿದೆ ಬಿಡಮ್ಮ. ಅದು ಮುದ್ದು ಮಗ ಮುತ್ತ ಕೊಡಿ ಒಂದು ಮಗಳೇ.
ಹ್ಞೂ ಹ್ಞೂ. ಮಾತಾಡ್ತದೆ ಪಾತ ಪಾತ ಹೋಗು ಅಲ್ಲಿ.
ಹೊಗೆ. ಚಾಕಿ ಬಾರ ಕೊಡ್ತಾಳ ಅವಳಿಗೆ, ನೋಡಿ ಮನೆಗೆ.
ಹ್ಞೂ, ಇವನ್ ಕಣಪ್ಪ, ಕೂಕ ಕೂಕಳಪ್ಪ.
ಎಲ್ಲ ಮಕ್ಕಳು ಒಂದೇ, ನೀಟೇ ಮಾಡಿ. ಹಾ, ನಾವೇನು ಯಾವ ಮಕ್ಕಳು ಭೇದ ಕಾಣಲ್ಲ. ಮಾಡ್ತಂಗೆ ಮಾಡ್ಬೇಕು ನೋಡ್ರಿ. ಹುಷಾರ್ ಹೋಗ್ಬನ್ನಿ. ಮಕ್ಕಳು ಮಾತ್ರ ಓದ್ಸಮ್ಮ ಚೆನ್ನಾಗೆ.
ಈ ಪೂಜೆ ಮಾಡ್ತಾರೆ.
ಮಾಡ್ತಾ ಹೋಗು. ಇವ್ನು ಎಲ್ಲ ಓದ್ ಕೂತಿದ್ದೀವಿ, ಇವನು ಈಗ ಬಂದಿದ್ದೀವಿ ನೋಡಿ, ಕಸೋಡಿ ನಡಿ.